ಅವರು ಮರ ನೋಡದೆ ತೆಂಗಿನಕಾಯಿ ಕೀಳೋರು, ಗಿಡ ಬೆಳೆಸದೆ ದೇವ್ರಿಗೆ ಹೂ ಮುಡಿಸೋರು, ಅವರು ಭತ್ತ ಏನು ಅಂತ ಗೊತ್ತಿಲ್ಲದೆ ಅನ್ನ ತಿನ್ನೋರು, ರಾಗಿ ತೆನೆ ನೋಡದೆ ಮುದ್ದೆ ಹಿಚ್ಕೋರು. ಇವರು ಇಂಟರ್ನೆಟ್ ನಲ್ಲಿ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳೋರು. ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ಹೆಂಗ್ ಅರ್ಥ ಆಗ್ಬೇಕು? ರೈತನಿಗೆ ಭೂಮಿ ಆಸ್ತಿ ಅಲ್ಲ, ಅದು ಅದು ಅವನ ಬದುಕು, ಅವನ ಬದುಕಿಸುತ್ತಿರುವ ಬದುಕು, ಅವನ ಸ್ವಾಭಿಮಾನ, ಅವನ ಐಡೆಂಟಿಟಿ, ಅವನ ಹೆಮ್ಮೆ, ಅವನ ಅಲ್ವೇ? ಅದು ನಿರಂತರವಾದ ಮಾತು, ಅದು ಒಂದು ಸಂಭಾಷಣೆ. ಅದು ಅದನ್ನ ಹೆಂಗ್ ಕಿತ್ಕೋತೀರಿ? ಅವರಿಗೆ ಇರುವ ಹತ್ತು ಗುಂಟೆನೋ, ಹದಿನೆಂಟು ಗುಂಟೆನೋ, ಒಂದು ಗುಂಟೆನೋ, ಎರಡು ಎಕರೆನೋ ಅದರೊಳಗೆ ಬದುಕಬೇಕು ಅವರಿಗೆ. ನೀವ್ ಯಾರು ಸರ್ಕಾರದವ್ರು ಕೆಲಸ ಕೊಡ್ತಾ ಇಲ್ಲ ಅವ್ರಿಗೆ. ನಿಮ್ಮ ಸರ್ಕಾರದ ಕೆಲಸಗಳಲ್ಲ ಅವ್ರು, ಅವ್ರ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಆ ಭೂಮಿ ಜೊತೆ ಮಾತಾಡ್ತಾ ತಲತಲಾಂತರದಿಂದ ಬದುಕ್ತಾ ಇರೋರು, ಅವ್ರ ಭವಿಷ್ಯ ನೋಡ್ಕೊಳ್ತಿರೋರು. ನೀವು ನಿಮಗೆ ಓಟ್ ಹಾಕಿದ್ದಕ್ಕೆ ನಮಗ್ ಕೆಲಸ ಮಾಡದೆ ಹೀಗೆ ಹೋಗ್ತಾ ಹೋದ್ರೆ ಎಲ್ಲಿಗೆ ಹೋಗ್ತೀರಿ ನೀವು? ಸೊ ಈ ಹೋರಾಟದ ನಿಜವಾದ ಅರ್ಥ ಅದು. ಅದನ್ನು ನಾವು ಪಟ್ಟಣದವರು, ಓದ್ದವರು, ತಿಳ್ಕೊಂಡವರು, ಸಾಹಿತಿಗಳು, ನೀವು ರೈತರಾಗ್ಬೇಕಾಗಿಲ್ಲ. ಆದ್ರೆ ಬಂದು ನಿಮ್ಮ ಸಹ ಮನುಷ್ಯನ ಜೊತೆ, ಈ ನೋವಿನ ಜೊತೆ, ದೇಶದಲ್ಲಿ ನಮಗೇನು ಬೇಕು ಅಂತ ನಾವು ಆರಿಸಿದವ್ರಿಗೆ ನಾವು ಕೇಳಬೇಕೇ ಹೊರತು ನಮಗೇನು ಬೇಕು ಅಂತ ಅವ್ರಿಗೆ ಗೊತ್ತಂತೆ, ನೀವು ಸುಮ್ಮನಿರಿ. ಎಷ್ಟು ದಿನ ನಡೆಯುತ್ತಿದು? ಈಗಿರುವ ಯೂನಿಯನ್ ಗವರ್ಮೆಂಟ್ ಏನಿದೆ ಪಂಜಾಬ್ನಲ್ಲಿ, ಹರಿಯಾಣದಲ್ಲಿ ನೋಡ್ತಿದೀವಿ, ಅವರು ರೈತ ವಿರೋಧಿ. ಈ ಹೋರಾಟ ಶುರುವಾಗೋಕ್ ಮುಂಚೆ ಇದ್ದಂತಹ ಒಂದು ಸರ್ಕಾರ ಅವ್ರು ರೈತರೇ ಅಲ್ಲ, ಅವ್ರನ್ನು ಹೊಡೀರಿ, ಬಡೀರಿ, ಜೈಲಿಗೆ ಹಾಕಿ. ಸರ್, ಆ ಸಮಯದಲ್ಲಿ ವಿರೋಧ ಪಕ್ಷದಲ್ಲಿ ಕೂತಿದ್ದ ನೀವು ಬಂದು ಹೇ ನಾವು ಅಧಿಕಾರಕ್ಕೆ ಬಂದ್ರೆ, ನಮ್ಮನ್ನು ಗೆಲ್ಸಿದ್ರೆ ನಾವು ರೈತರ ಪರವಾಗಿರ್ತೀವಿ ಅಂತ ಬಂದು ಒಂದೂವರೆ ವರ್ಷ ಆಯ್ತು ಸಿದ್ದರಾಮಯ್ಯನವರೇ. ನಿಮ್ಮೆಲ್ಲಾ ರಾಜಕಾರಣಿ.